ಹಾಯ್, ನಮಸ್ಕಾರ, welcome back to the channel. ಇವತ್ತು ರಾಮನವಮಿ ಹಬ್ಬದ vlog ಅನ್ನ ಶೇರ್ ಮಾಡ್ತಾ ಇದ್ದೀನಿ. ರಾಮನವಮಿ ದಿವಸ ಬೆಳಗ್ಗೆನೆ ನಾನು ಮತ್ತೆ ನನ್ನ ತಂಗಿ ಇಬ್ರು 6 ಗಂಟೆಗೆ ಎದ್ಕೊಂಡು ಒಂದು ವಾಕಿಂಗ್ ಹೋಗೋಣ ಅಂತ ಹೊರಟಿದೀವಿ. ಸೊ ಮಾರ್ನಿಂಗ್ ಸೀನ್ಸ್ ಎಲ್ಲ ಆದಷ್ಟು ರೆಕಾರ್ಡ್ ಮಾಡಿದೀನಿ. ಸೊ ಈ ಒಂದು ದಾಂಡೇಲಿಯ ಸೀನ್ಸ್ ಅನ್ನ ನೀವು ಕೂಡ ಎಂಜಾಯ್ ಮಾಡಿ.
ಮತ್ತೆ ಯಾವ್ದಾತೆ?
ತುಂಬಾ ವರ್ಷಗಳ ನಂತರನೇ ಈ ರೀತಿಯಾಗಿ ದಾಂಡೇಲಿಯನ್ನ ಅರ್ಲಿ ಮಾರ್ನಿಂಗ್ ನೋಡಿದ್ದು. ಯೂಶಲಿ ಬಸ್ಸಲ್ಲಿ ಬರ್ಬೇಕಾದ್ರೆ ಅರ್ಲಿ ಮಾರ್ನಿಂಗ್ ಸೀನ್ಸ್ ಅನ್ನ ನೋಡ್ಕೊಳ್ತಾನೆ ಬರ್ತೀವಿ. ಬಟ್ ಮನೆಗ್ ಬಂದ್ಮೇಲೆ ಅದೇನಾಗುತ್ತೋ ಗೊತ್ತಿಲ್ಲ, ನಾವು ಬೆಳಗ್ಗೆ ಮುಂಚೆ ಎದ್ದು ವಾಕಿಂಗ್ ಹೋಗೋದೇ ಇಲ್ಲ. ಸೊ ಇವತ್ತೇನೋ ಹೋಗಿದ್ವಿ, ತುಂಬಾ ಚೆನ್ನಾಗ್ ಅನಿಸ್ತಾ ಇತ್ತು. ಫ್ರೆಶ್ ಗಾಳಿ ಬರ್ತಾ ಇತ್ತು, ಸುತ್ತಲೂ ಹಕ್ಕಿಗಳ ಕಲರವ ಕೇಳ್ತಾ, ಅವಾಗ ಇನ್ನೂ ಸನ್ರೈಸ್ ಆಗ್ತಾ ಇತ್ತು. ಸೊ ಎಲ್ಲವನ್ನ ನೋಡ್ತಾ ಎಂಜಾಯ್ ಮಾಡ್ತಾ ಹೋಗ್ತಾ ಇದೀವಿ. ಒಂದು ಹಾಫ್ ಎನ್ ಅವರ್ ಟು ಒಂದು 45 ಮಿನಿಟ್ಸ್ ಇರ್ಬೋದು ನಾವು ಟೋಟಲ್ walk ಮಾಡಿರೋದು. ನಾವು ವಾಕಿಂಗ್ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಅಪ್ಪ ಇಲ್ಲಿ ಸುಮಾರು ಹೂಗಳನ್ನೆಲ್ಲ ಕೊಯ್ದು ರೆಡಿ ಇಟ್ಟಿದ್ರು. ಸೊ ಇದನ್ನ ಬಳಸ್ಬಿಟ್ಟು ಒಂದು ಮಾಲೆಯನ್ನ ಕಟ್ಟೋಣ ಅಂತ ಯೋಚನೆ ಮಾಡಿದೆ. ಹಾಗೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದೆ. ಮಾಲೆ ಕಟ್ಟೋದು ಒಂದು ಸ್ಕಿಲ್ ಅಂತಾನೆ ಹೇಳ್ಬೋದು. ಒಂದು ಹೂವಿನ ಮಾಲೆಯನ್ನ ಬೇರೆ ಬೇರೆ ವಿಧಾನದಲ್ಲಿ ಚಂದ ಚಂದವಾಗಿ ಕಾಣೋ ಹಾಗೆ ಕಟ್ಬೋದು. ಸೊ ನಾನಿವತ್ತು ಸಿಂಪಲ್ ಆಗಿ ಈ ರೀತಿಯಾಗಿ ಒಂದ್ರ ಪಕ್ಕ ಒಂದು ಬಿಳಿ ಹೂವು ಮತ್ತೆ ಮಧ್ಯ ಮಧ್ಯದಲ್ಲಿ ಒಂದು ಅರಶಿನದ ಹೂವನ್ನ ಸೇರಿಸಿ ಕಟ್ತಾ ಇದ್ದೀನಿ. ಮಾರ್ಕೆಟ್ ಇಂದ ಕೂಡ ಒಂದೆರಡು ಮಾಲೆಗಳನ್ನ ಮತ್ತೆ ಸಪ್ರೇಟ್ ಹೂಗಳೆಲ್ಲ ಇರುತ್ತಲ್ಲ, ಅದನ್ನು ಕೂಡ ತಂದಿದ್ದಾರೆ. ಸೊ ಇದು ಮನೇಲೆ ಬೆಳೆದಿರುವಂತದ್ದು. ಮನೇಲೆ ಬೆಳೆದಿರುವಂತ ಹೂಗಳನ್ನೆಲ್ಲ ದೇವ್ರಿಗೆ ಹಾಕಕ್ಕೆ ಎಷ್ಟು ಖುಷಿ ಆಗತ್ತಲ್ವಾ. ಬೇರೆ ದಿನ ಆದ್ರೆ ಮನೇಲೆ ಬೆಳೆದಂತ ಹೂವು ಸಾಕಾಗತ್ತೆ. ಬಟ್ ಏನಾದ್ರೂ ಹಬ್ಬ ಎಲ್ಲ ಇದ್ದಾಗ ಹೊರಗಡೆಯಿಂದ ಕೂಡ ತಗೊಂಡ್ ಬಂದು ದೇವರಿಗೆ ಪೂಜೆಯನ್ನ ಮಾಡ್ತಾರೆ. ಒಟ್ನಲ್ಲಿ ದೇವರಿಗೆ ಜಾಸ್ತಿ ಹೂ ಇರ್ಬೇಕು, ದೇವ್ರು ತುಂಬಾ ಹೂಗಳೇ ಎದ್ದು ಕಾಣಿಸ್ಬೇಕು, ಆ ರೀತಿ ಪೂಜೆ ಮಾಡ್ತಾರೆ. ಸೊ ಈಗ ನಾನು ಹೂ ಕಟ್ಟೆ ಎಲ್ಲ ಮುಗಿಯುವಷ್ಟರಲ್ಲಿ ಇಲ್ಲಿ ಅಮ್ಮ ಬೆಳಗಿನ ತಿಂಡಿಗೆ ರೆಡಿ ಮಾಡ್ತಾ ಇದ್ದಾರೆ. ಇವತ್ತಿನ ಬೆಳಗಿನ ತಿಂಡಿಗೆ ಬಾಳೆಹಣ್ಣಿನ ಬನ್ಸ್ ಅನ್ನ ಮಾಡಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಬರ್ತಾ ಇತ್ತು ಅಂತಂದ್ರೆ. ಈ ಬನ್ಸ್ ಅನ್ನ ಲಟ್ಟಿಸ್ಬೇಕಾದ್ರೆ ಒಂದೇ ಒಂದು ಟಿಪ್ ಅನ್ನ ಫಾಲೋ ಮಾಡಿದ್ರೆ ಸಾಕು. ಏನು ಅಂದ್ರೆ, ತುಂಬಾ ತೆಳ್ಳಗೆ ನಾವು ಲಟ್ಟಿಸ್ಕೊಳ್ಬಾರ್ದು, ಆದಷ್ಟು ದಪ್ಪನೇ ನಾವು ಲಟ್ಟಿಸ್ಕೊಂಡ್ರೆ ಈ ತರ ಚೆನ್ನಾಗಿ ಉಬ್ಬಿ ಬರುತ್ತೆ. ಇದರ ರೆಸಿಪಿ ಈಗಾಗಲೇ ನನ್ನ ಶಾರ್ಟ್ಸ್ ಅಲ್ಲಿ ಸಿಗತ್ತೆ, ನಿಮ್ಗೆ ಚೆಕ್ ಮಾಡಬಹುದು ಇಂಟ್ರೆಸ್ಟ್ ಇದ್ದವರು. ಹಾಗೆ ಇವತ್ತಿನ ಮಧ್ಯಾಹ್ನದ ಅಡಿಗೆಯನ್ನು ಕೂಡ ನೋಡ್ಬೇಕಲ್ವಾ. ಮಧ್ಯಾಹ್ನದ ಮೆನು ಪ್ರಕಾರ ಇವತ್ತು ಹಾಗಲಕಾಯಿಯ ಒಂದು ಗೋವಿಂದಪ್ಪ ಅಥವಾ ಸಾಸಿವೆ ಅಂತ ಹೇಳ್ಬೋದು, ಅದನ್ನ ಮಾಡ್ತಿದೀವಿ. ಹಾಗೆ ಕೋಸಂಬರಿ ಮತ್ತೆ ಇನ್ನೊಂದು ಸಾಂಬಾರು ಎಲ್ಲವನ್ನ ಮಾಡ್ತಿದ್ದಾರೆ ಅಮ್ಮ. ನಾನ್ ಜಸ್ಟ್ ಇಲ್ಲಿ ಊರಿಗೆ ಬಂದಾಗೆಲ್ಲ ನನಗೆ ಕೆಲಸ ಕಡಿಮೆನೆ ಅಂತ ಹೇಳ್ಬೋದು. ಆದ್ರೂ ಕೂಡ ಟೈಮೇ ಸಿಗಲ್ಲ ಅಂತ ಅನಿಸ್ತಿರತ್ತೆ. ಏನೋ ಒಂದು ಮಾಡ್ತಾ ಮಾಡ್ತಾ ಟೈಮ್ ಹೋಗ್ಬಿಟ್ಟಿರತ್ತೆ. ಸೊ ಇಲ್ಲಿ ಸಾಮಾನ್ಯವಾಗಿ ನಾನು ಮೇನ್ ಅಡ್ಗೆ ಮಾಡೋದ್ ಕಡಿಮೆ. ಏನಿದ್ರು ಈ ತರ ಚಿಕ್ಕ ಪುಟ್ಟ ಹೆಚ್ಚಿಕೊಡೋದಿರ್ಬೋದು ಅಥವಾ ಏನಾದ್ರೂ ತರಕಾರಿ ಎಲ್ಲ ತಂದಾಗ ಅದನ್ನ ಸೊಯಿಸ್ಕೊಡೋದಿರ್ಬೋದು, ಈ ರೀತಿ ಚಿಕ್ಕ ಪುಟ್ಟ ಹೆಲ್ಪರ್ ಕೆಲಸ ಅಂತಾನೆ ಹೇಳ್ಬೋದು. ಆ ತರದ ಕೆಲಸಗಳನ್ನೇ ನಾನು ಮಾಡ್ತಾ ಇರ್ತೀನಿ. ಹೀಗೆ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡು ಏನಾದ್ರೂ ಮಾಡ್ತಾ ಇರ್ತೀವಿ. ಸೊ ಒಬ್ರೇ ಅಡ್ಗೆ ಮಾಡ್ತಾ ಇರೋದು, ಬಾಕಿಯವರೆಲ್ಲ ಕುತ್ಕೊಂಡಿರೋದು ಅಂದ್ರೂ ಕೂಡ ಚೆನ್ನಾಗಿರಲ್ಲ ಅಲ್ವಾ? ಒಂದ್ ನಾಲ್ಕೈದು ಜನ ಸೇರಿದಾಗ ಎಲ್ರೂ ಕೂಡ ಕೈಗೂಡ್ಸಿದ್ರೆ ಕೆಲಸ ಕೂಡ ಈಸಿ ಆಗತ್ತೆ, ಮತ್ತೆ ಮಾಡ್ದಾಗೂ ಕೂಡ ಕಾಣಲ್ಲ, ಒಬ್ರ ಮೇಲೆ ಪ್ರೆಷರ್ ಬಿದ್ದ ಹಾಗೂ ಅನ್ಸೋದಿಲ್ಲ ಅಂತ ನನಗಂತೂ ಪರ್ಸನಲ್ ಆಗಿ ಅನಿಸ್ತಾ ಇರತ್ತೆ. ಸೊ ಈ ರೀತಿಯಾಗಿ ನಾನಿವಾಗ ಇವತ್ತು ರಾಮನವಮಿ ಅಲ್ವಾ, ಹಾಗಾಗಿ ಕೋಸಂಬರಿ ಮಾಡದೇ ಇದ್ರೆ ಹೇಗೆ, ನಾನು ಕೂಡ ಎರಡು ಸೌತೆಕಾಯಿನ ಈ ರೀತಿ ಪೀಲ್ ಮಾಡ್ಕೊಂಡ್ಬಿಟ್ಟೆ. ಸೊ ಈ ಪೀಲರ್ ತುಂಬಾ ಚೆನ್ನಾಗಿತ್ತು ಆಕ್ಚುಲಿ, ಯಾವ್ದೋ ಲೋಕಲ್ ಅಲ್ಲೇ ತಗೊಂಡ್ ಬಂದಿದ್ದಂತೆ. ಕೆಲವೊಂದ್ ಪೀಲರು ಎಷ್ಟೇ ಪೀಲ್ ಮಾಡಿದ್ರು ಚೆನ್ನಾಗ್ ಬರೋದೇ ಇಲ್ಲ, ಬಟ್ ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು. ಒಂದ್ ನಮ್ಮ ಮನೆಯಿಂದ ಮತ್ತೊಂದು ಮನೆಗೆ ಅಂದ್ರೆ ಲೈಕ್ ಈಗ ನಾನು ಬೆಂಗಳೂರಲ್ಲಿ ಜಾಸ್ತಿ ಅಡ್ಗೆ ಮಾಡ್ತಿರ್ತೀನಲ್ಲ, ಸೊ ಪ್ಲೇಸ್ ಚೇಂಜ್ ಆದಾಗ ಅಲ್ಲಿ ಸಿಗುವಂತ ಪರಿಕರಗಳು ಕೂಡ ಚೇಂಜ್ ಆಗ್ತಾ ಇರುತ್ತೆ. ಸೊ ಅದ್ರ ತಕ್ಕಂತೆ ನಾವು ಕೂಡ ಅಡ್ಜಸ್ಟ್ ಆಗ್ತಾನೆ ಹೋಗ್ಬೇಕು ಅನ್ಸ್ಬಿಡತ್ತೆ. ಸೊ ಇದನ್ನು ಕೂಡ ಚಾಪರ್ ಅಲ್ಲಿ ನಾನು ಈ ರೀತಿ ರೆಡಿ ಮಾಡ್ಕೊಂಡೆ. ಹಾಗೆ ನನ್ನ ತಂಗಿ ಇವತ್ತು ಫ್ರೂಟ್ ಕಸ್ಟರ್ಡ್ ಮಾಡೋಣ, ಎಲ್ಲಾ ತರದ ಫ್ರೂಟ್ಸ್ ಇದೆಯಲ್ಲ ಮನೆಯಲ್ಲಿ ಹೇಗೂ ಅಂತ ಹೇಳಿದ್ಲು. ಅದಕ್ಕೂ ಕೂಡ ನಾನಿಲ್ಲಿ ಕಟ್ ಮಾಡ್ಕೊಟ್ಟಿದ್ದೀನಿ ನೋಡಿ, ಬಾಳೆಹಣ್ಣು, ಆಪಲ್ ಮತ್ತೆ ಪೈನಾಪಲ್, ಹಾಗೆ ದ್ರಾಕ್ಷಿ ಮತ್ತೆ ಗೋಡಂಬಿ, ಸಾರಿ ದಾಳಿಂಬೆ ಹಣ್ಣನ್ನು ಕೂಡ ಕಟ್ ಮಾಡ್ಕೊಂಡಿದ್ದಾಯ್ತು. ಇದಾದ್ಮೇಲೆ ಕಸ್ಟರ್ಡ್ ಅನ್ನ ಮುಂಚೆನೆ ತಯಾರು ಮಾಡಿ ಅದನ್ನ ಫ್ರಿಜ್ ನಲ್ಲಿ ಇಟ್ಟಿದ್ಲು. ಸೊ ಇವಾಗ ಅದು ತಣದಿದೆ. ಇವಾಗ ಇದಕ್ಕೆ ಹೆಚ್ಕೊಂಡಂತ ಎಲ್ಲಾ ಫ್ರೂಟ್ಸ್ ಅನ್ನು ಸೇರಿಸ್ತಾ ಇದೀವಿ. ಮುಂಚೆನೆ ತಯಾರು ಮಾಡಿಟ್ಕೊಂಡಂತ ಕಸ್ಟರ್ಡ್ ಅಲ್ಲಿ ಮತ್ತೇನಿಲ್ಲ, ಒಂದ್ ಅರ್ಧ ಲೀಟರ್ ಆಗುವಷ್ಟು ಹಾಲಿಗೆ ಒಂದ್ 2 ಟೀ ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡರ್ ಅನ್ನ ಹಾಲಿನ ಜೊತೆ ಮಿಕ್ಸ್ ಮಾಡಿ ಹಾಕಿ ಕುದಿಸ್ಕೊಂಡ್ರೆ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತಲ್ವ, ಅದನ್ನ ಫ್ರಿಜ್ ನಲ್ಲಿ ಇಟ್ಕೊಂಡು ಸ್ವಲ್ಪ ತಣಿಸ್ಕೊಂಡು ಅದಾದ್ಮೇಲೆ ಈ ಹಣ್ಣುಗಳನ್ನ ಹಾಕೊಂಡು ಮಿಕ್ಸ್ ಮಾಡ್ಬಿಟ್ರೆ ಆಗೋಯ್ತು. ಬೇಕಿದ್ರೆ ಸಕ್ಕರೆ ಕೂಡ ಆಡ್ ಮಾಡ್ಕೊಳ್ಬಹುದು. ಅದಾದ್ಮೇಲೆ ಪಾನಕ ಕೂಡ ಮಾಡಿ ಸವಿದಿದ್ದಾಯ್ತು. ಹಾಗೆ ದೇವರಿಗೆ ನೈವೇದ್ಯಕ್ಕೂ ಕೂಡ ಇಟ್ಟಿದ್ದಾಯ್ತು. ಇದು ಇವಾಗ ನಾನೇನ್ ತೋರಿಸ್ತಾ ಇದ್ದೀನಿ, ಇದೇ ಇವತ್ತಿನ ಮೆನ್ಯೂ ಆಗಿತ್ತು. ಸೊ ಊಟ ಎಲ್ಲ ಮಾಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಇದಾದ ನಂತರ ಸಂಜೆ ಹೊತ್ತು ಎಲ್ಲ ತಯಾರಾಗಿ ಮಾರ್ಕೆಟ್ ಕಡೆಗೆ ಒಂದ್ ಸುತ್ತು ಹೋಗಿ ಬರೋಣ ಅಂತ ಹೊರಟ್ವಿ. ಇಲ್ಲಿ ಬಂದಾಗ ಸಾಮಾನ್ಯವಾಗಿ ನಾವು ಸಿಟಿ ಬಸ್ ಸಿಗತ್ತಲ್ವಾ, ಮನೆ ಹತ್ರನೇ ಬರುತ್ತೆ, ಹಂಗಾಗಿ ಸಿಟಿ ಬಸ್ ಅನ್ನೇ ಪ್ರಿಫರ್ ಮಾಡೋದು. ಒಮ್ಮೊಮ್ಮೆ ಯಾವಾಗ್ಲೂ ಅವರ ಒಂದು ಸಿಟಿ ಬಸ್ ಟೈಮಿಂಗ್ಸ್ ಅನ್ನು ಫಾಲೋ ಮಾಡಕ್ ಆಗಿಲ್ಲ ಅಂದಾಗ ಮಾತ್ರ ನಾವು ಆಟೋದವರಿಗೆ ಫೋನ್ ಮಾಡಿ ಕರ್ಸ್ಕೊಂತೀವಿ. ಸೊ ಹೋಗ್ಬೇಕಾದ್ರೆ ಸಿಟಿ ಬಸ್ ಅಲ್ಲಿ ಆರಾಮಾಗಿ ಸುತ್ತಾಡ್ತಾ ಅಕ್ಕಪಕ್ಕ ಕಿಟಕಿಯಲ್ಲಿ ನೋಡ್ತಾ ಹೋಗಕ್ಕೆ ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ಅವ್ರಿಗೂ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತಲ್ವಾ, ಅಜ್ಜನ್ ಮನೆಗ್ ಬಂದಾಗ ಈ ತರ ಸಿಟಿ ಬಸ್ ಅಲ್ಲಿ ಹೋಗ್ತೀವಿ ಅಂತ ನೆನ್ಪಿರತ್ತೆ. ಬೆಂಗಳೂರಲ್ಲಂತೂ ಸಿಟಿ ಬಸ್ ಅಲ್ಲಿ ಓಡಾಡಕ್ಕಂತೂ ಸಾಧ್ಯನೇ ಇಲ್ಲ, ಅಥವಾ ಆತರ ಒಂದು ಅವಕಾಶಗಳು ಸಿಗೋದು ಕಡಿಮೆ ಅಂತ ಹೇಳ್ಬೋದು. ಸೊ ಇಲ್ಲಿ ಬಂದಾಗಾದ್ರೂ ಅಟ್ಲೀಸ್ಟ್ ಈ ಒಂದು ಅನುಭವ ತಗೊಳ್ಳಿ ಅಂತ ನನ್ನ ಆಸೆ.
ಅವರಿಗಷ್ಟೇ ಅಲ್ಲ, ನನಗೂ ಕೂಡ ಈ ತರ ಸಿಟಿ ಬಸ್ ಅಲ್ಲಿ ಓಡಾಡಕ್ಕೆ ತುಂಬಾನೇ ಖುಷಿ ಅನಿಸ್ತಾ ಇರುತ್ತೆ. ಸೊ ಹೋಗ್ಬೇಕಾದ್ರೆ ಸಿಟಿ ಬಸ್ ಅಲ್ಲಿ ಆರಾಮಾಗಿ ಹೋಗ್ಬಿಟ್ಟು ವಾಪಸ್ ಬರುವಾಗ ಆಟೋದಲ್ಲಿ ಬರ್ತೀವಿ. ಒಂದಷ್ಟು ಖರೀದಿಗಳನ್ನ ಮಾಡೋದಿದೆ. ಇನ್ನೇನು ಸ್ವಲ್ಪ ದಿನದಲ್ಲೇ ನನ್ನ ಕಸಿನ್ ಮದ್ವೆ ಎಲ್ಲ ಬರ್ತಾ ಇದೆ, ಸಾಕಷ್ಟು ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡೋದಿದೆ. ಹಾಗಾಗಿ ಖರೀದಿ ಮಾಡ್ಬೇಕು ಅಂತ ಹೊರಟಿದೀವಿ. ಇವಾಗ ನೋಡಿ, ಇಲ್ಲಿ ಬಂದ್ ತಲುಪಿರೋದು ದಾಂಡೇಲಿ ಮೇನ್ ಬಸ್ ಸ್ಟ್ಯಾಂಡ್ ಇದು. ಸೊ ಈ ಒಂದು ಮೇನ್ ಬಸ್ ಸ್ಟ್ಯಾಂಡ್ ಇಂದಾನೆ ನಾವು ಇಳ್ಕೊಂಡು ಸ್ವಲ್ಪ ದೂರ ನಡ್ಕೊಂಡು ಹೋದ್ರೆ ಫ್ಯಾನ್ಸಿ ಸ್ಟೋರ್ ಅಲ್ಲಿ ಒಂದಷ್ಟು ಐಟಮ್ಸ್ ಅನ್ನೆಲ್ಲ ಖರೀದಿ ಮಾಡ್ಕೊಂಡಿದ್ದಾಯ್ತು. ಎಷ್ಟು ಐಟಮ್ಸ್ ಅನ್ನ ನಾವು ಲಿಸ್ಟ್ ಮಾಡ್ಕೊಂಡು ಹೋಗಿದ್ವೋ ಅದ್ರ ಡಬಲ್ ಖರೀದಿ ಮಾಡ್ಕೊಂಡ್ ಬಂದ್ವಿ. ಅಲ್ಲಿ ಹೋದ್ಮೇಲೆ ಏನೇನೋ ನೋಡ್ತಾ ನೋಡ್ತಾ ನಮ್ಗೆ ಅದು ಬೇಕು, ಇದು ಬೇಕು, ಇದು ಒಂದಿಲ್ವಲ್ಲ, ಇದನ್ನ ತಗೊಳ್ಳೋಣ, ಈ ರೀತಿ ಅನಿಸ್ತಿರತ್ತೆ. ಹಾಗೆ ಇಲ್ಲಿ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಕೂಡ ಇತ್ತು. ಸೊ ನಾನು ಈ ಒಂದು ಜುಮ್ಕವನ್ನ ನೋಡ್ದೆ, ಇಷ್ಟ ಆಯ್ತು. ಬಟ್ ಪ್ರೈಸ್ ನೋಡಿ 600 ರೂಪಾಯಿ ಅಂತೆ. ಸೊ ಬೇಡ ಅಂತ ಅನಿಸ್ತು ನನ್ಗೆ. ಯಾಕಂದ್ರೆ ನಾನು ಅದಾದ್ಮೇಲೆ ಗಡ್ಬಡ್ ತಿನ್ನಕ್ಕೆ ಹೋಗಿದ್ವಿ. ಗೋಲ್ಡ್ ಬಗ್ಗೆ ಹೇಳ್ತಾ ಇದ್ನಲ್ಲ, ಒಂದು ನಾನು ಐದರ್ ಗೋಲ್ಡ್ ಆತರ ಏನಾದ್ರೂ ಪ್ರಿಫರ್ ಮಾಡ್ತೀನಿ, ಇಲ್ಲದೆ ಇದ್ರೆ ತೀರಾ 10 ರೂಪಾಯಿ 20 ರೂಪಾಯಿ ಆತರ ಜ್ಯುವೆಲ್ರಿನ ಖರೀದಿ ಮಾಡ್ತೀನಿ. ಮಧ್ಯದಲ್ಲಿ ಇರುತ್ತಲ್ವಾ, ಲೈಕ್ 2000, 3000, ಸುಮ್ ಸುಮ್ನೆ ಆ ರೇಂಜ್ ಅಲ್ಲಿ ಇರೋದನ್ನ ನಾನಷ್ಟು ಪ್ರಿಫರ್ ಮಾಡೋದಿಲ್ಲ. ಒಂದು ಫುಲ್ ಲೋ ಬಜೆಟ್ ಇರ್ಬೇಕು, ಇಲ್ಲ ಫುಲ್ ಹೈ ಬಜೆಟ್ ಇರ್ಬೇಕು, ಆ ತರ ಪ್ರಿಫರ್ ಮಾಡೋದು. ಸೊ ಎಲ್ಲ ಅದಾದ್ಮೇಲೆ ಹೋಟೆಲ್ಗೆ ಹೋಗಿ ಗಡ್ಬಡೆಲ್ಲ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡ್ ಬಂದು ಒಂದು ಫ್ಯಾಮಿಲಿ ಟೈಮ್ ಅನ್ನ ಮಾಡ್ಕೊಂಡ್ ಬಂದಿದ್ ಆದ ನಂತರ ಅಮ್ಮ ಇವತ್ತು ಪಲ್ಯ ಮಾಡೋದಕ್ಕೆ ಒಂದು ಪೌಡರ್ ಅನ್ನ ರೆಡಿ ಮಾಡ್ಕೊಳ್ತಿದ್ದಾರೆ. ಏನೂ ಇಲ್ಲ, ಶೇಂಗಾ ಮತ್ತೆ ಗುರೆಳ್ಳನ್ನ ಒಟ್ಟಿಗೆ ಹುರಿದ್ಬಿಟ್ಟು ಒಂದು ಪ್ರಮಾಣದಲ್ಲಿ ಹಾಕೊಂಡಿದ್ದಾರೆ. ಸೊ ಬೇಕಿದ್ರೆ ನೆಕ್ಸ್ಟ್ ರೆಸಿಪಿಯನ್ನ ಶೇರ್ ಮಾಡ್ತೀನಿ. ಅದನ್ನ ಚೆನ್ನಾಗಿ ಹುರಿದ್ಬಿಟ್ಟು ಅದನ್ನ ಪೌಡರ್ ಮಾಡಿ ಇಟ್ಕೊಳ್ಳೋದು. ನಾವ್ ಯಾವ್ದಾದ್ರು ಪಲ್ಯವೆಲ್ಲ ಮಾಡ್ತೀವಲ್ಲ, ಸ್ಪೆಷಲಿ ಇದು ಎಣ್ಗಾಯಿ ಬದನೆಕಾಯಿ ಏನ್ ಮಾಡ್ತಾರೆ, ಅದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ಫುಲ್ ಪಲ್ಯ ರೆಡಿ ಆದ್ಮೇಲೆ ಹಾಕೊಂಡ್ರೆ ಆಯ್ತು. ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಸೊ ಇವತ್ತಿನ ಈ ಒಂದು ರಾಮನವಮಿಯ vlog ಅನ್ನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಕೆಲವೊಂದು ಕ್ಲಿಪ್ಪಿಂಗ್ಸ್ ಅನ್ನ ಮಾತ್ರ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಕೆಲವೊಂದು ಮಿಸ್ ಆಗಿದೆ. ಸೊ ಫೈನಲಿ ಇದಿಷ್ಟು ಒಂದು vlog ಅನ್ನ ಮಾಡಿ ಹಾಕ್ತಾ ಇದ್ದೀನಿ. ತಮ್ಮೆಲ್ಲರಿಗೂ vlogs ಇಷ್ಟ ಆಗ್ತಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇನ್ನೂ ಹಲವಾರು vlogs ಬರೋದಿದೆ. ಈ ಬೇಸಿಗೆ ಸಮ್ಮರ್ ಹಾಲಿಡೇಸ್ ಅಲ್ಲಿ ಖಂಡಿತ ನಾನು ಜಾಸ್ತಿ ಜಾಸ್ತಿ vlogs ಅನ್ನೇ ಮಾಡಕ್ ಸಾಧ್ಯ. ಬೆಂಗಳೂರಿಗೆ ಹೋದ್ಮೇಲೆನೆ ನಾನು ರೆಸಿಪಿ ಶೂಟ್ ಮಾಡಕ್ಕೆ ಸಾಧ್ಯ ಅಂತ ಅನಿಸ್ತಿದೆ. ಸೊ ಸಪೋರ್ಟ್ ಮಾಡಿ. Thank you, thank you for watching. Bye.